ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈ ನಾ ಹಾಕ್ತಾ ಇರೋ ರಂಗೋಲಿ ಈ ಧನುರ್ಮಾಸ ಶುರು ಆಗ್ತಲ್ಲ, ನಾಳಿದ್ದ ಧನುರ್ಮಾಸ ಶುರು. ಹೀಗಾಗಿ ಈ ಧನುರ್ಮಾಸದಾಗ ವೈಕುಂಠ ಚತುರ್ದಶಿ, ವೈಕುಂಠ ಚತುರ್ಥಿ ಬರ್ತದಲ್ಲ, ವೈಕುಂಠ ಚತುರ್ದಶಿ ಅದೆಲ್ಲ ಬಾಲ ತೆಗಿತಾರೆ ದೇವ್ರದ್ದು. ಹೀಗಾಗಿ ಆ ಬಾಗಿಲದ ರಂಗೋಲಿ ಹಾಕೀನಿ, ಅದರದ್ದೆಲ್ಲ ಹೇಳ್ತೇನೆ. ವೈಕುಂಠ ಬಾಗಿಲ ರಂಗೋಲಿ ಅಂಥೇಳಿ ಅನುಸಂಧಾನ ಮಾಡಿಕೊಂಡು ರಂಗೋಲಿ ಹಾಕಿ ಯಾವ ಥರ ಬೇಕಾದ್ರೂ ವೈಕುಂಠ ಬಾಗಿಲ ಅಂಥೇಳಿ ನಾವು ಕಲ್ಪನೆಯಿಂದ ರಂಗೋಲಿ ಹಾಕ್ಬೋದು. ನಾ ಇದು ಹಾಗೆ ಹಾಕೀನಿ. ಮೊದಲು ಹೆಂಗಂದ್ರೆ ನಾವು ಒಂದು ಮಂಟಪದಾಗ ಭಗವಂತನ ಕೂಡಿಸ್ತೇವೆ ಅಂತ ತಿಳ್ಕೊಂಡು ಮೊದಲೇ ಕೈಯಲ್ಲೇ ಹೀಗೆಲ್ಲ ತೋರಣ ಮಾಡೋದು, ಗೋಪುರ. ಆಮೇಲೆ ತೋರಣ ಅಂದ್ರೆ ಮಾವಿನ ತೋರಣ ಅಂತ ಹೇಳಿ, ಇದು ಗೋಪುರ ಮಾವಿನ ತೋರಣ ಅಂತ ಹೇಳಿ 24 ಎಲೆ, 24 ಎಲೆ ಯಾಕಂತಂದ್ರೆ ತತ್ವ 24 ತತ್ವದಿಂದ ಶುರು ಆಗ್ತದೆ ಅಂತ ಹೇಳಿ ಮುಂಜಾನೆ ಕೂಡ ಎಟ್ಟು ಕಾಯಂ ಅದು ಇರೋದು 24 ತತ್ವ ನಮ್ಮ ಜೀವಗಳಿಗೆ. ಹೀಗಾಗಿ ಅದನ್ನು 24 ತತ್ವದಿಂದ ಆಧಾರ ಅಂಥೇಳಿ 24 ಎಲೆ ಅಂತ ಹೇಳಿ ಮಾಡಿದ್ದು. ಆಮೇಲೆ ಮಗ್ಗಿ ಮಾಲಿ ಭಗವಂತನಿಗೆ ಅಂಥೇಳಿ ಮಗ್ಗಿಗತೆ ಮಾಡಿದ್ದು. ಅದರಲ್ಲಿ ಭಗವಂತನ ಕೂಡಿಸಿರೋದು ಅಂಥೇಳಿ ಶ್ರೀ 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 ಕೊಲ್ಹಾಪುರ ಮಹಾಲಕ್ಷ್ಮಿ ವೆಂಕಟೇಶ ಪ್ರಸೀದ ಶ್ರೀ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಘುರಾಮ ಸೀತಾರಾಮ ಶ್ರೀರಾಮ. ಆಮೇಲೆ ಶ್ರೀ ಶ್ರೀ ಭಾರತೀಶಾಯ ನಮಃ, ಶ್ರೀ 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 ಗುರುರಾಜೋ ವಿಜಯತೆ ಅಂತ ಹೇಳಿ ಇಷ್ಟೆಲ್ಲ ಬರೆದಿರೋದು. ಆಮೇಲೆ ಇಲ್ಲಿ ಚುಕ್ಕಿ ಇಟ್ಕೊಂಡಾದರೂ ಹಾಕ್ಬೋದು, ಹಂಗನೂ ಹಾಕ್ಬೋದು. ನಾ ಚುಕ್ಕಿ ಇಟ್ಕೊಂಡು ಹಾಕೀನಿ. ಅಂದರೆ ಇಲ್ಲಿ ಹಿಂಗೆ ಲೈನ್ ಇಲ್ಲಿ 3 ಇಲ್ಲಿ 3 ಅಂಥೇಳಿ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಕೂಡಿಸ್ಕೊಂಡೇನಿ. ಎರಡೆರಡು ಲೈನ್ 3 3 ಅಂತ ಚುಕ್ಕಿ ಇಟ್ಕೊಂಡು ಹಾಕೀನಿ. ಕಲ್ಲೇ ಅದು ವೀಡಿಯೋ ಮಾಡ್ಲಿಕ್ಕಂದ್ರೆ ನನಗೆ ಅದು ಬರಲಿಲ್ಲ, ಹೀಗಾಗಿ ನಾ ಹಾಕಿದ್ದ ತೋರಿಸ್ಲಿಕತ್ತೀನಿ. ಇದ್ರೊಳಗೆ ಬಾಗಿಲ ಮಾಡಿಕೊಂಡು ನಾಲ್ಕು ದಿಕ್ಕಿಗೆ ಬಾಗಿಲ ತೆಗೆದಿರ್ತಾರೆ ದೇವ್ರ ಭಗವಂತಗೆ ನಾಲ್ಕು ದಿಕ್ಕಿಗೂ ಬಾಗಿಲಿರ್ತಾವೆ. ಹೀಗಾಗಿ ನಾಲ್ಕು ದಿಕ್ಕಿಗೂ ಬಾಗಿಲ ಗೋಪುರ ಅದು ಮಾಡಿದ್ದು. ನಡುವ ಭಗವಂತನ ಕೂಡಿಸೋದಂಥೇಳಿ ಗರ್ಭಗುಡಿ, ಇದು ಗರ್ಭಗುಡಿ ಅಂಥೇಳಿ ಅಲ್ಲಿ ಭಗವಂತನ ಕೂಡಿಸೋದಂಥೇಳಿ ಓಂಕಾರ ಪ್ರತಿಪಾದ್ಯ ಭಗವಂತನ ಕೂಡಿಸೋದಂಥೇಳಿ. ಆಮೇಲೆ ಸುತ್ತಲೂ ಕಮಲ ಇದ್ರ ಸಲುವಾಗಿ ಅಂತಂದ್ರೆ ಶ್ರೀಕಾರದಲ್ಲ ಅದು. ಆಮೇಲೆ ಕಮಲ ಯಾಕೆ ಹಾಕಿದಂತಂದ್ರೆ ಎಲ್ಲನೂ ಭಗವಂತಗೆ ನಾಲ್ಕು ದಿಕ್ಕಿನಿಂದ ಲಕ್ಷ್ಮೀದೇವಿನೇ ಎಲ್ಲ ಭಗವಂತಗೆ ಆಭರಣ ಆದ ಆಗಿರ್ತಾಳೆ. ಹೀಗಾಗಿ ಸರ್ವಸ್ಥಳದ ವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವವಂದ್ಯ ಪುರಂದರ ವಿಠ್ಠಲನ ತಾನೇ ಸೇವೆ ಮಾಡುತ್ತೀಳು ಅಂಥೇಳಿ ಲಕ್ಷ್ಮೀದೇವಿನ ಚಿಂತನೆ ಮಾಡಿಕೊಂಡು ಈ ಕಮಲದೊಳಗೆ ಲಕ್ಷ್ಮೀದೇವಿ ಯಾವಾಗಲೂ ಇರ್ತಾಳೆ ಸನ್ನಿಹಿತಳಾಗಿ. ಹಿಂಗಾಗಿ ನಾಲ್ಕು ಕಡೆ ದಿಕ್ಕಿಗೂ ಕಮಲ ಹಾಕಿದ್ದು. ಆಮೇಲೆ ಇಲ್ಲಿ ಲಕ್ಷ್ಮೀನಾರಾಯಣನ ಜೋಡಿಯಾಗಿ ನಿಂತಾರಂತ ಹೇಳಿ ವಿಷ್ಣು ಪಾದ ಮತ್ತು ಲಕ್ಷ್ಮೀಪಾದ ಹಾಕಿದ್ದು. ಆಮೇಲೆ ಭಗವಂತನ ಆಭರಣಗಳು ಲಕ್ಷ್ಮೀದೇವಿ ಚಿಹ್ನೆಗಳೆಲ್ಲನೂ ಲಕ್ಷ್ಮೀದೇವಿ ಆಭರಣ, ಭಗವಂತನ ಆಭರಣ ಅಂಥೇಳಿ ಶಂಖ ಚಕ್ರ ಅಲ್ಲ ಶಂಖ ಚಕ್ರ ಗದಾ ಪದ್ಮ, ಆಮೇಲೆ ಸ್ವಸ್ತಿಕು, ಇಲ್ಲಿ ಕಮಲ ಪದ್ಮ ಶ್ರೀಕಾರ. ಆಮೇಲೆ ಆಕಳ ಹೊಟ್ಟಿ ಒಳಗೆ ಅಂಥೇಳಿ ಆಕಳ ಗೋಪದ್ಮ, ಆಕಳ ಕರು ಸಹಿತ ಆಗಿನೇ ಪದ್ಮ ಅಂಥೇಳಿ ನಾಲ್ಕು ನಾಲ್ಕು ಕಾಲು ಹಾಕಿರೋದು. ಆಮೇಲೆ ಬಾಳೆ ಕಂಬ, ಭಗವಂತಗೆ ನಿತ್ಯ ಉತ್ಸವ ನಿತ್ಯ ಮಂಗಳ, ಹಿಂಗಾಗಿ ಬಾಳೆ ಕಂಬ. ಆಮೇಲೆ ಸೂರ್ಯಚಂದ್ರ, ನಾವು ಯಾವುದೇ ಕೆಲಸ ಮಾಡಿದರೂ ಸೂರ್ಯಚಂದ್ರ ಸಾಕ್ಷಿ ಅಂತ ಹೇಳಿ ಸೂರ್ಯಚಂದ್ರನ ಹಾಕಿರೋದು. ಆಮೇಲೆ ಇಲ್ಲಿ ಜಯ ವಿಜಯರು ದ್ವಾರಪಾಲಕರು ಅಂತ ಹೇಳಿ ಜಯ ಅದು ಒಂದು. ಆಮೇಲೆ ಇಲ್ಲಿ ಇದು ಕ್ಷೀರ ಸಮುದ್ರ ಅಂತ ಹೇಳಿ ಕ್ಷೀರ ಸಮುದ್ರದಾಗ ಭಗವಂತ ಇದ್ದಾನೆ, ಲಕ್ಷ್ಮೀದೇವಿ ಎಲ್ಲ ಕ್ಷೀರ ಸಮುದ್ರ ಲಕ್ಷ್ಮೀದೇವಿನೇ. ಹೀಗಾಗಿ ಇಲ್ಲೇ ಕಮಲ ಹಾಕಿ ದೇವರಿಗೆ ಒಂದು ಆಮೇಲೆ ಪುಷ್ಪನ ಅರ್ಪಣೆ ಮಾಡ್ದಂಗೆ ಆಗ್ತದೆ ಲಕ್ಷ್ಮೀದೇವಿನಂತ ಹೇಳಿ ಇದು ದಿನ ಇಷ್ಟು ಹಾಕಿರೋದು. ಇದು ಧನುರ್ಮಾಸದ ರಂಗೋಲಿ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡಿರೋದು. ಇದು ಧನುರ್ಮಾಸದ ಹಾಡನ್ನು ಅದ. ಇದು ಹೋದ ಸಲ ನಾನು ಹಾಡು ಕಳಿಸೀನಿ, ಅದರಂತೆ ಇದನ್ನು ರಂಗೋಲಿನ ಹಾಕ್ಕೊಂಡು ಹಿಂಗೆ ಧನುರ್ಮಾಸದ ಪೂಜೆದು ನಾವು ಮಾಡಬಹುದು. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವು ಕಾವು ಎನ್ನಲಿ, ಕೋಗಿಲೆ ಸ್ವರಗೈಯಲಿ ಕೃಷ್ಣ ನಾಗಸಂಪಿಗೆ ಅರಳಲಿ ರಾಮ, ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವ್ ಕಾವ್ ಎನ್ನಲಿ. ಎದ್ದು ಮುಖ ತೊಳೆಯೇಳು, ತಿದ್ದು ಕಸ್ತೂರಿ ತಿಲಕ, ಮುದ್ದೆ ಬೆಣ್ಣೆಯ ನಿನಗೆ ನಾನು ಕೊಡುವೆ, ಹೊತ್ತಿದ್ದ ಕತ್ತಲು ಹರಿದು ಬೆಳಗಾಯಿತೋ, ನಿದ್ರೆ ತಿಳಿದೆದ್ದು ಕೂಡಯ್ಯ ಶ್ರೀ ಕೃಷ್ಣ. ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವ್ ಕಾವ್ ಎನ್ನಲಿ. ಬಿಸಿಯ ದೋಸೆಯ ಹೊಯ್ದು ಮೊಸರುಗಡ್ಡೆಯ ತೆಗೆದು ಹೊಸದಾದ ಹಸುವಿನ ತುಪ್ಪವನ್ನು ಹಸನಾದ ಕಲಸನ್ನ ಹೆಸರು ಬೇಳೆಯ ಹುಗ್ಗಿ ಹಸುಳೆ ನಿನಗಾರೋಗಣೆ ಮಾಡುವೆ. ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವ್ ಕಾವ್ ಎನ್ನಲಿ. ಎಂದು ಇಲ್ಲದ ಹಠವ ಇಂದೇಕೆ ಮಾಡುವಿ, ಕಂದರೊಳಗತಿ ನೀನು ಅರಿಯಾದೆಯ. ಇಂದು ತರಳನೆ ನಿನ್ನ ಎತ್ತಿಕೊಳ್ಳುವರಿಲ್ಲ, ಕಂದಳ ಬೇಡವೋ ಪುರಂದರ ವಿಠಲ. ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವ್ ಕಾವ್ ಎನ್ನಲಿ. ಕೋಗಿಲೆ ಸ್ವರಗೈಯಲಿ ಕೃಷ್ಣ, ನಾಗಸಂಪಿಗೆ ಅರಳಲಿ ರಾಮ. ಹಕ್ಕಿ ಚೀಲಿ ಪೀಲಿ ಎನ್ನಲಿ ಹರಿಯೇ, ಕಾಗಿ ಕಾವ್ ಕಾವ್ ಎನ್ನಲಿ, ಕಾಗಿ ಕಾವ್ ಕಾವ್ ಎನ್ನಲಿ, ಕಾಗಿ ಕಾವ್ ಕಾವ್ ಎನ್ನಲಿ.
ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ವನ ಉಪವನಗಳಿಂದ ಘನ ಸರೋವರಗಳಿಂದ ಕನಕ ಗೋಪುರಗಳಿಂದ ಘನಶೋಭಿತನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ಎಂಟು ಏಳನು ಕಳೆದುದರಿಂದ ತುಂಟರೈವರ ತುಳಿದುದರಿಂದ ಕಂಟಕನೊಬ್ಬನ ಕಳೆದುದರಿಂದ ಬಂಟನಾಗಿ ಬಂದೆನು ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ವಜ್ರವೈಡೂರ್ಯಗಳ ತೊಲೆಗಳ ಕಂಡೆ, ಪ್ರಜ್ವಲಿಪ ಮಹಾದ್ವಾರವ ಕಂಡೆ, ನಿರ್ಜರಾದಿ ಮುನಿಗಳ ನಾ ಕಂಡೆ, ದುರ್ಜನಾಂತಕ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ರಂಭೆ ಊರ್ವಶಿ ರಮಣೀಯ ಕಂಡೆ, ತುಂಬುರು ಮುನಿ ನಾರದರನು ಕಂಡೆ, ಅಂಬುಜೋದ್ಭವ ರುದ್ರರ ಕಂಡೆ, ಶಂಭರಾರಿಪಿತನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ, ಭಾಗವತರ ಸಮ್ಮೇಳವ ಕಂಡೆ, ಕಾಗಿನೆಲೆಯಾದಿ ಕೇಶವನನ ಕಂಡೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ.
ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ವೈಕುಂಠ ಶ್ರೀಹರಿಯ ದಾಸರ ಮನೆಯ, ವೈಕುಂಠ ಶ್ರೀಹರಿಯ ದಾಸರ ಮನೆಯ ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ಹೊರಸುತ್ತು ಪ್ರಾಕಾರ ಸುತ್ತಿನ ಬರುವೆ, ಹೊರಸುತ್ತು ಪ್ರಾಕಾರ ಸುತ್ತಿನ ಬರುವೆ, ಬರುವ ಹೋಗುವರ ವಿಚಾರಿಸುತ್ತಿರುವೆ. ಕರದಿ ಕಂಬಿಯ ಪೊತ್ತು ತಿರುಗುತ್ತಲಿರುವೆ, ಶ್ರೀಹರಿಯ ಸಮ್ಮುಖದಿ ಓಲಗದೊಳು ಇರುವೆ. ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ತೊತ್ತ ತೊಂಡಗನಾಗಿ ಬಾಗಿಲ ಕಾಯುವೆ, ತೊತ್ತು ತೊಂಡನಾಗಿ ಬಾಗಿಲ ಕಾಯುವೆ. ಚಿತ್ರದ ಚಾವಡಿ ರಜವನು ಬಳಿವೆ, ಮುತ್ತಿನ ರಂಗವಲ್ಲಿಯ ನಿಟ್ಟು ಬರೆವೆ, ರತ್ನಗಂಬಳಿ ಹೊತ್ತು ಹಾಸುತ್ತಲಿರುವೆ. ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ವೇಳೆ ವೇಳೆಗೆ ನಾ ಊಳಿಗ ಮಾಡುವೆ, ಆಲಾವಟ್ಟಿಗೆ ಚಾಮರವ ಬೀಸುವೆ. ವೇಳೆ ವೇಳೆಗೆ ನಾ ಊಳಿಗ ಮಾಡುವೆ, ಆಲಾವಟ್ಟಿಗೆ ಚಾಮರವ ಬೀಸುವೆ. ತಾಳದಂಡಿಗೆ ಭೃಂಗಿ ಮೇಳಗಳಿಂದ ಕೂಡಿ ಶ್ರೀಲೋಲನ ಕೊಂಡಾಡುತ್ತಲಿ ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ಎಂಜಲ ಹರಿವಾಣಂಗಳ ಬೆಳಗುವೆ, ಎಂಜಲ ಹರಿವಾಣಂಗಳ ಬೆಳಗುವೆ. ಕಂಜನಾಭನ ಪದ ಕಮಲವ ತೊಳೆವೆ, ರಂಜಿಪ ಕುಸುಮದ ಮಾಲೆ ತಂದಿಡುವೆ. ಸಂಜಿಗೆ ಪಂಜಿನ ದಾಸನಾಗಿರುವೆ, ಬಂಟನಾಗಿ ಬಾಗಿಲ ಕಾಯುವೆ ನಾ, ಬಂಟನಾಗಿ ಬಾಗಿಲ ಕಾಯುವೆ. ಮೀಸಲು ಉಳಿಗವ ಮಾಡಿಕೊಂಡಿರುವೆ, ಮೀಸಲು ಉಳಿಗವ ಮಾಡಿಕೊಂಡಿರುವೆ, ಶೇಷ ಪ್ರಸಾದವ ಉಂಡುಕೊಂಡಿರುವೆ. ಶೇಷಗಿರಿಕಾಗಿ ನೆಲೆಯಾದಿ ಕೇಶವನ ದಾಸ ದಾಸರ ದಾಸರ ಮನೆಯ ಬಂಟನಾಗಿ ಬಾಗಿಲ ಕಾಯುವೇನ, ಬಂಟನಾಗಿ ಬಾಗಿಲ ಕಾಯುವೆ. ಶ್ರೀ ವೈಕುಂಠ ಶ್ರೀಹರಿಯ ದಾಸರ ಮನೆಯ, ವೈಕುಂಠ ಶ್ರೀಹರಿಯ ದಾಸರ ಮನೆಯ ಬಂಟನಾಗಿ ಬಾಗಿಲ ಕಾಯುವೇನ, ಬಂಟನಾಗಿ ಬಾಗಿಲ ಕಾಯುವೆ. ಹರಿಕಥಾಶ್ರವಣ ಮಾಡೋ, ಶ್ರೀ ಹರಿಕಥಾಶ್ರವಣ ಮಾಡೋ, ಹರಿಕಥಾಶ್ರವಣ ಮಾಡೋ, ಶ್ರೀ ಹರಿಕಥಾಶ್ರವಣ ಮಾಡೋ. ಮಾಡೋ ಪಾಡೋ, ಮಾಡೋ ಪಾಡೋ, ಹರಿ ಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ. ಮಾಡೋ ಪಾಡೋ, ಮಾಡೋ ಪಾಡೋ, ಹರಿ ಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ, ಕಥಾಶ್ರವಣ ಮಾಡೋ, ಪಥ ವೈಕುಂಠಕ್ಕಿದು ನೋಡೋ. ಸರಸಿ ಜನಾಭನ ಸರ್ವದ ಪೊಗಳುವ, ಸರಸಿ ಜನಾಭನ ಸರ್ವದ ಪೊಗಳುವ, ದುರಿತ ದೂರ ಕೀಡಾಡೋ, ದುರಿತ ದೂರ ಕೀಡಾಡೋ, ಹರಿ ಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ. ಜ್ಞಾನ ಭಕ್ತಿ ವೈರಾಗ್ಯವೀವ ನಮ, ಜ್ಞಾನ ಭಕ್ತಿ ವೈರಾಗ್ಯವೀವ ನಮ, ಆನಂದ ತೀರ್ಥರ ಪಾಡೋ, ಆನಂದ ತೀರ್ಥರ ಪಾಡೋ, ಹರಿ ಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ. ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಪರಮ ಪುರುಷ ಶ್ರೀ ಪುರಂದರ ವಿಠಲನ ಚರಣ ಕಮಲದಲ್ಲಿ ಕೂಡೋ, ಚರಣ ಕಮಲದಲ್ಲಿ ಕೂಡೋ, ಹರಿ ಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ. ಮಾಡೋ ಪಾಡೋ, ಮಾಡೋ ಪಾಡೋ, ಹರಿಕಥಾಶ್ರವಣ ಮಾಡೋ, ಶ್ರೀಹರಿ ಪಥವೈಕುಂಠಕ್ಕಿದು ನೋಡೋ, ಹರಿಕಥಾಶ್ರವಣ ಮಾಡೋ, ಶ್ರೀಹರಿ ಕಥಾಶ್ರವಣ ಮಾಡೋ. ಎಂಥದೋ ಶ್ರೀ ವೈಕುಂಠ ಎಂಥದೋ, ಎಂಥದೋ ಶ್ರೀ ವೈಕುಂಠ ವೆಂಥದೋ, ಎಂಥದೋ ವೈಕುಂಠಾವರಣ, ಅಲ್ಲಿ ಕಂತು ಪಿತನ ದೇಹ ಕಿರಣ, ಅದರಂತರಂಗ ಹೇಮಾಭರಣ, ಕಾಂತಿಗಂತೂ ನಾಂತಿದ ರವಿ ಅರಣ, ಆಹಾನಂತ ಕಾಲದಲ್ಲಿ ಸಂತತ ತುತಿ ಪರ್ಗೆ, ಪ್ರಾಂತಕ್ಕೆ ನಾಲ್ಕು ನಿಶ್ಚಿಂತ ಮುಕ್ತಿಯ ಸ್ಥಾನ. ಎಂಥದೋ ಶ್ರೀ ವೈಕುಂಠ ಎಂಥದೋ. ಪಾಲಸಾಗರ ಮಧ್ಯೆ ಕೋಟಿ, ಒಳಗೇಳು ಸುತ್ತು ನಾಗರ ದಾಟಿ, ಒಳಗೇಳು ಸುತ್ತ ಸಾಗರ ದಾಟಿ, ತಾಳಮೇಳದವರು 3 ಕೋಟಿ, ನಾಮ ಪೇಳುವ ಗಾಯಕರ ಗಲಾಟಿ, ಆಹಾ ಶೀಲ ಮುನಿಗಳು ದೇವ ಗಂಧರ್ವರು ಜೀವನ್ಮುಕ್ತರುಗಳು ಸೇರಿಪ್ಪ ಹರಿಪುರ. ಎಂಥದೋ ವೈ ಶ್ರೀ ವೈಕುಂಠ ಎಂಥದೋ. ಹೇಮ ಪ್ರಕಾರದ ಪುರವು, ಅಲ್ಲಿ ಆ ಮಹಾಬೀದಿ ಶೃಂಗಾರವು, ನೋಡೆ ಕಾಮಧೇನು ಕಲ್ಪತರುವು, ಬಲು ರಮಣೀಯವಾದ ಇರವು, ಆಹಾ ಶ್ರೀಮೂರುತಿಯೊಂದು ವೇದಾಂತ ಶ್ರುತಿ ಸಾರೆ, ಆ ಮಹಾಮುಕ್ತರು ಸೇರಿಹ ಮಂದಿರ.
ಶ್ರೀ ವೈಕುಂಠ ಎಂಥದೋ. ಸುತ್ತಲೂ ಸನಕಾದಿ ಮುನಿಯೂ, ದಿವ್ಯ ನರ್ತನ ಗಾಯನ ಧ್ವನಿಯು, ಪುಷ್ಪವೃಷ್ಟಿ ಚಂಪಕ ಜಾದಿ ಹನಿಯು, ಅಲ್ಲೇ ಅಷ್ಟಮ ಸ್ತ್ರೀಯರ ಮನೆಯು. ಆಹಾ ನಿತ್ಯಾಭಿಯೋಗಿನಿ ಒತ್ತುತ ಪಾದ ಸಂಪತ್ತಿಗೀಶಯನ ಸರ್ವೋತ್ತಮನಗ್ರಹ ಎಂಥದೋ ಶ್ರೀ ವೈಕುಂಠ ಎಂಥದೋ. ಥಳಿಥಳಿಸುವ ದಿವ್ಯ ದ್ವಾರ, ಅಲ್ಲಿ ಹೊಳೆವಂತ ರಂಗಮಂದಿರ, ಮುತ್ತಿನೆಳೆಗಳ ಗೊಂಚಲ ಭಾರ, ಹೇಮ ತುಳಸಿ ಸರದ ಶೃಂಗಾರ. ಆಹಾ ಹೊಳೆವ ಮಾಣಿಕದ ಮಂಟಪ ಮಧ್ಯ ದೊಳ್ಮೆರೆವ ಚಲುವ ಶ್ರೀ ಜಗನ್ನಾಥ ವಿಠಲನ ನಿಜ ಸ್ಥಾನ ಎಂಥದೋ ಶ್ರೀ ವೈಕುಂಠ ಎಂಥದೋ ಎಂಥದೋ ಶ್ರೀ ವೈಕುಂಠ ಎಂಥದೋ ಎಂಥದೋ ವೈಕುಂಠಾವರಣ, ಅಲ್ಲಿ ಕಂತು ಪಿತನ ದೇಹ ಕಿರಣ, ಅದರಂತರಂಗ ಹೇಮಾಭರಣ, ಕಾಂತಿಗಂತೂ ನಾಚಿದ ರವಿ ಅರಣ. ಆಹಾ ಅಂತಕಾಲದಲ್ಲಿ ಸಂತತ ತುತಿ ಪರ್ಗೆ ಪ್ರಾಂತಕ್ಕೆ ನಾಲ್ಕು ನಿಶ್ಚಿಂತ ಮುಕ್ತಿಯ ಸ್ಥಾನ ಎಂಥದೋ ಶ್ರೀ ವೈಕುಂಠ ಎಂಥದೋ.